Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ನಾವು ದೋಸೆಗೆ ಏನಾದರೂ ಸೈಡಿಗೆ ಬೇಕು ಅಂದರೆ ನೆನಪಾಗೋದೇ ಆಲೂಗೆಡ್ಡೆ ಪಲ್ಯ. ಯಾರ ಮನೇಲೂ ದೋಸೆ ಮಾಡಿದ್ದೀವಿ ಅಂದರೆ ಆಲೂಗೆಡ್ಡೆ ಪಲ್ಯ ಚಟ್ನಿ ಅಂತಲೇ ಹೇಳ್ತಾರೆ. ಆದರೆ ಇತ್ತೀಚೆಗೆ ಆಲೂಗೆಡ್ಡೆ ತಿನ್ನೋದ್ರಿಂದ ಹಲವಾರು ಸಮಸ್ಯೆ ಅಂತೇಳಿ ಆಲೂಗೆಡ್ಡೆ ಪಲ್ಯ ಮಾಡೋದನ್ನೇ ಸ್ಕಿಪ್ ಮಾಡಿದ್ದಾರೆ. ಆದರೆ ಆಲೂಗೆಡ್ಡೆ ಪಲ್ಯ ಸ್ಕಿಪ್ ಮಾಡೋ ಬದಲಿಗೆ ಅದೇ ಟೇಸ್ಟ್ ಕೊಡುವಂತಹ ಬೇರೆದನ್ನು ನಾವು ಮಾಡಿಕೊಂಡು ತಿನ್ಬೋದು. ಆಗ ಆಲೂಗೆಡ್ಡೆ ಪಲ್ಯ ತಿಂದಷ್ಟೇ ಸ್ಯಾಟಿಸ್ಫಿಕೇಷನ್ ಆಗುತ್ತೆ. ಹಾಗೆ ನಮಗಿಷ್ಟವಾದ ಮಸಾಲೆ ದೋಸೆನ ಇದ್ರ ಇದರೊಟ್ಟಿಗೆ ತಿನ್ನೋದ್ರಿಂದ ಅದೇ ತೃಪ್ತಿ, ಅಂದರೆ ಆಲೂಗೆಡ್ಡೆ ಪಲ್ಯ ತಿಂದಷ್ಟೇ ತೃಪ್ತಿ ಸಿಗುತ್ತೆ. ಇದರಲ್ಲಿ ಯಾವುದೇ ಬದಲಾವಣೆಯೂ ಕೂಡ ಇರೋದಿಲ್ಲ. ಹಾಗೆ ಮಕ್ಳಿಗೂ ಕೂಡ ಬಾಕ್ಸಿಗೂ ಈ ಪಲ್ಯ ಹಾಕೋದ್ರಿಂದ ಅವ್ರಿಗೂ ಹೆಲ್ತಿಯಾಗೂ ಇರುತ್ತೆ, ಅವರಿಗೆ ಇಷ್ಟಪಟ್ಟು ಪಲ್ಯನ ತಿಂತಾರೆ. ವಯಸ್ಸಾದವರು ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ ಈ ಪಲ್ಯವನ್ನು ಅವರಿಗೆ ಮನಸ್ಸ ಪೂರ್ತಿ ತಿನ್ಬೋದು. ಆಲೂಗೆಡ್ಡೆ ಪಲ್ಯದ ಜಾಗದಲ್ಲಿ ಆಲೂಗೆಡ್ಡೆ ಬದಲಿಗೆ ಈ ಬಾಳೆಕಾಯಿನ ಬಳಸಿ ಪಲ್ಯ ಮಾಡೋಣ. ನೋಡಿ, ಫ್ರೆಶ್ ಆಗಿರುವಂತಹ ಎರಡು ಬಾಳೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿ ಒಂದು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಇದು ಆಲೂಗೆಡ್ಡೆ ಥರನೇ ಬೇಯಿಸ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದು ಕುಕ್ಕರಲ್ಲಿ ಎರಡು ವಿಷಲ್ ಬರ್ಸ್ಕೊಂಡ್ರೆ ಈ ರೀತಿ ಬೆಂದಿರುತ್ತೆ. ಇದನ್ನು ಸಿಪ್ಪೆ ಎಲ್ಲ ತೆಗೆದು ಈ ಬಾಳೆಕಾಯಿನ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡ್ತೀವಲ್ಲ, ಅದೇ ರೀತಿ ಎಲ್ಲ ಬಾಳೆಕಾಯಿನೂ ಗಂಟಿಲ್ದೇ ಇರೋ ರೀತಿ ಗಂಟಿಲ್ಲದೆ ಇರೋ ರೀತಿ ದಪ್ಪ ದಪ್ಪದಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಸ್ಮ್ಯಾಶ್ ಆಗಿದೆ. ಈಗ ಈ ಪಲ್ಯ ಮಾಡಲು ಏನೇನು ಬೇಕು ಅಂತ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ಈ ಪಲ್ಯಕ್ಕೆ ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆ, ಸ್ವಲ್ಪ ಫ್ರೆಶ್ ಆಗಿರೋ ತೆಂಗಿನ ತುರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಂದು ಕಾಲು ಸ್ಪೂನ್ ಅರಿಶಿನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಹಾಗೂ ಎಣ್ಣೆ. ಈಗ ಒಂದು ಅಗಲವಾದ ಪಾತ್ರೆ ಅಥವಾ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ ಒಂದು ಸ್ಪೂನು ಹಾಕ್ಕೊಳ್ಳೋಣ. ಹಾಗೆ ಅರ್ಧ ಸ್ಪೂನು ಉದ್ದಿನಬೇಳೆನೂ ಸೇರಿಸಿ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಹಸಿಮೆಣಸು ಹಾಗೂ ಕರಿಬೇವು ಹಾಕಿ, ನಂತರ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡೋಣ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿ ಸ್ವಲ್ಪ ಹೊಂಬಣ್ಣ ಬಂದಾದ ನಂತರ ನಾವು ಇದಕ್ಕೆ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಕಾಲು ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಈರುಳ್ಳಿಗೆ ಚೆನ್ನಾಗಿ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಈರುಳ್ಳಿಗೆ ಮಾತ್ರ. ಆಲ್ರೆಡಿ ನಾವು ಬಾಳೆಕಾಯಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಇದನ್ನ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಈಗ ಸ್ಮ್ಯಾಶ್ ಮಾಡಿರುವಂತಹ ಬಾಳೆಕಾಯಿನ ಇದರೊಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದೇ ಇರೋ ರೀತಿ ಸ್ಪೂನ್ ತಳಭಾಗದಿಂದ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲರೆಲ್ಲ ಈವನ್ ಆಗಲಿ, ಯೆಲ್ಲೋ ಕಲರೆಲ್ಲ. ಅದಾದ ನಂತರ ಫ್ರೆಶ್ ಆಗಿರುವಂತಹ ತೆಂಗಿನ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ರೆ ಆಲೂಗೆಡ್ಡೆ ಪಲ್ಯಕ್ಕೆ ಈಕ್ವಲ್ ಆಗಿರುವಂತಹ ಬಾಳೆಕಾಯಿ ಪಲ್ಯ ರೆಡಿಯಾಗುತ್ತೆ. ಇದನ್ನು ಮನಸ್ಫೂರ್ತಿಯಾಗಿ ಯಾವುದೇ ಹಿಂಜರಿಕೆ ಇಲ್ಲದೆ ಆರಾಮಾಗಿ ತಿನ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ರಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಪಲ್ಯ ಹೇಗಿತ್ತು ಅಂತ. ಧನ್ಯವಾದಗಳು.